Kalaburagi ಜಿಲ್ಲೆಯ ಕಮಲಾಪುರ ತಾಲೂಕಿನ VK Salagara ಗ್ರಾಮದಲ್ಲಿ ರೈತರು ಏನಂತಂದ್ರ ಮಾಗಾಂವ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರದಲ್ಲಿ ಏನಪ್ಪಾ ಅಂದ್ರ ಬಿತ್ತನೆ ಮಾಡ್ಲಿಕ್ಕೆ ಏನಪ್ಪಾ ಅಂದ್ರ ಸೋಯಾ ಬೀಜನ ಅದು ಸಾರಸ್ ಕಂಪನಿಯ ಏನು ಉತ್ಪಾದನೆ ಮಾಡಿ ತಂದಿರುವಂತ ಬೀಜವನ್ನ ಇಲ್ಲಿ ವಿತರಿಸಿತ್ತು. ಕೃಷಿ ಅಧಿಕಾರಿಗಳು ಇಲ್ಲಿ ತಂದು ವಿತರಣೆ ಮಾಡಿದಾಗ ರೈತರು ಎಲ್ಲರೂ ಖರೀದಿ ಮಾಡಿ ಏನಪ್ಪಾ ಅಂದ್ರೆ ಇಲ್ಲಿ ಬಿತ್ತಿದಾಗ ಆ ಬೆಳೆ ಏನಪ್ಪಾ ಅಂದ್ರ ನಾಟಿ ಆಗ್ಲಾರ್ದೆ ಆ ಬೆಳೆ ಬೆಳೆದಿಲ್ಲ. ಕೇವಲ ಬೇರೆ ಬೇರೆ ಕಂಪ್ನಿಗಳಿಂದ ತಂದ ಪ್ರೈವೇಟ್ ತಂದು ಹಾಕಿದಾಗ ಬೆಳೆದದ. ಆದ್ರೆ ಕೇವಲ ಸಾರಸ್ ಕಂಪ್ನಿಯವ್ರದ್ದು ಏನಪ್ಪಾ ಅಂದ್ರ ಬೀಜ ನಾಟಿ ಆಗಿಲ್ಲ. ಅದಕ್ಕಾಗಿ ಈ ಸಾರಸ್ ಕಂಪ್ನಿ ಏನಪ್ಪಾ ಅಂತಂದ್ರ ಇದು ರೈತರಿಗೆ ಏನಪ್ಪಾ ಅಂದ್ರ ಧೋಕಾ ಮಾಡ್ಯದ. ಈ ಸಾರಸ್ ಕಂಪ್ನಿ ವಿರುದ್ಧ ಸರ್ಕಾರ ಏನಪ್ಪಾ ಅಂದ್ರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅದ್ರ ಮೇಲೆ ಏನಪ್ಪಾ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಮತ್ತೇನಂತಂದ್ರೆ ಇವತ್ತೇನು ಹಾಳಾಗ್ಯದ ನಮ್ಮ ರೈತರದು, ಆ ಬೆಳೆಗೆ ಏನಪ್ಪಾ ಅಂದ್ರೆ ತಕ್ಕ ಏನಪ್ಪಾ ಅಂದ್ರೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಜಿಲ್ಲಾಡಳಿತಕ್ಕೂ ಮನವಿ ಮಾಡ್ತೀವಿ. ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ರಾಗ ಮಧ್ಯಪ್ರವೇಶಿಸಿ ಏನಪ್ಪಾ ಅಂದ್ರ ರೈತರ ನೆರವಿಗೆ ಧಾವಿಸ್ಬೇಕಂದು ನಾ ಏನಪ್ಪಾ ಅಂದ್ರೆ ಈ ಇಡೀ VK Salagara ರೈತರ ಪರವಾಗಿ ನಾನು ಏನಪ್ಪಾ ಅಂದ್ರೆ ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ಆಗ್ರಹ ಮಾಡ್ತೀನಿ.